ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ರಕ್ಷಕನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಗಣರಾಜ್ಯೋತ್ಸವ ಸಂದರ್ಭವಾಗಿ ಹಾರ್ದಿಕ ಶುಭಾಶಯಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ಈ ಗಣರಾಜ್ಯೋತ್ಸವ ಎಂಬುವಂಥ ದಿನಾಚರಣೆಯನ್ನು ಯಾವಾಗ ಪ್ರಾರಂಭವಾಗಿದೆ, ಯಾಕೆ ಪ್ರಾರಂಭವಾಗಿದೆ ಅಂತ ನೋಡುವಾಗ, ಜನವರಿ 26, 1950ರಲ್ಲಿ ಈ ಗಣರಾಜ್ಯೋತ್ಸವ ದಿನಾಚರಣೆ ಎಂಬ ಆಚರಣೆಯನ್ನು ಪ್ರಾರಂಭ ಮಾಡಿರುವಂಥದ್ದು. ಯಾಕೆ ಈ ದಿನಾಚರಣೆಯನ್ನು ಆಚರಿಸುವಂಥದ್ದು ಅಂತ ನೋಡುವಾಗ, 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವು ಬಂದಿರುವಂಥದ್ದು ಗೊತ್ತು. ಆದರೆ ಆಳ್ವಿಕೆ ಯಾರ ಒಂದು ಪದ್ಧತಿ ಪ್ರಕಾರ ನಡೀತಾ ಇತ್ತು, ಯಾರ ಹತೋಟಿಯಲ್ಲಿತ್ತು ಅಂತ ನೋಡುವಾಗ ಬ್ರಿಟಿಷರ ಹತೋಟಿಯಲ್ಲಿ ಇರುವಂಥದ್ದು. ಎರಡನೇದಾಗಿ, ಬ್ರಿಟಿಷರು ಯಾರನ್ನು ನೇಮಿಸಿರ್ತಾರೆ ಅಂದರೆ ಅರಸರನ್ನು ನೇಮಿಸಿರ್ತಾರೆ ನೋಡಿ, ಈ ಅರಸರ ಮೂಲಕ ಆಳ್ವಿಕೆ ನಡೀತಾ ಇತ್ತು. ಬ್ರಿಟಿಷರ ಹತೋಟಿಯಲ್ಲಿ ಈ ಆಳ್ವಿಕೆ ನಡೆಯುವಂಥದ್ದು. ಆದುದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಈ ಗಣರಾಜ್ಯವನ್ನು ಸ್ಥಾಪನೆ ಮಾಡಿ ಕ್ರಿಸ್ತ ಶಕ 1950ರಲ್ಲಿ ಇದನ್ನು ಜಾರಿಗೆ ತರುವಂಥದ್ದು ನೋಡುತ್ತೇವೆ. ಮುಖ್ಯ ಉದ್ದೇಶ ಜನರು ಅಧಿಕಾರಿಗಳನ್ನು ಆರಿಸಿಕೊಂಡು ಪಾಲನೆ ಮಾಡುವಂಥದ್ದು. ಪ್ರಜೆಗಳು ಅಧಿಕಾರಿಗಳನ್ನು ಆರಿಸಿಕೊಂಡು ಆಮೇಲೆ ಅವರ ಮೂಲಕ ಪಾಲನೆ ನಡೆಯುವಂಥ ವಿಧಾನವನ್ನು ಈ ಒಂದು ಪದ್ಧತಿ ಯಾವಾಗ ಜಾರಿಗೆ ಬರುತ್ತೆ ಅಂತ ನೋಡುವಾಗ 1950ರಲ್ಲಿ ಜಾರಿಗೆ ಬರುವಂಥದ್ದು ನೋಡ್ತೀವಿ. ಒಂದು ಕಾಲದಲ್ಲಿ ಭಾರತ ಸಂವಿಧಾನ ಇರಲಿಲ್ಲ. ಡಾಕ್ಟರ್ BR Ambedkar ಅವರು ಕಷ್ಟಪಟ್ಟು ಭಾರತ ಸಂವಿಧಾನವನ್ನು ಬರೀತಾರೆ. ಬರೆದ ನಂತರ ಅದು ಹಿರಿಯರ ಬಳಿಯಲ್ಲಿ, ಹಿರಿಯರು ನಾಯಕರು ಎಲ್ಲರ ಬಳಿಯಲ್ಲಿ ಇಟ್ಟಾಗ ಎಲ್ಲರ ಒಪ್ಪಿಗೆ ಮೇರೆಗೆ, ಎಲ್ಲರ ಆಲೋಚನೆ ಮೇರೆಗೆ 1950ರಲ್ಲಿ ಜನವರಿ 26ರಂದು ಜಾರಿಗೆ ಬರುವಂಥದ್ದು ನಡೆಯುತ್ತೆ ಭಾರತ ಸಂವಿಧಾನ. ಅದಕ್ಕಿಂತ ಮುಂಚಿತವಾಗಿ ಬ್ರಿಟಿಷರ ಆಳ್ವಿಕೆ, ನಮ್ಮ ದೇಶದಲ್ಲಿ ಬ್ರಿಟಿಷರ ಆಳ್ವಿಕೆ ನಡೀತಾ ಇತ್ತು, ಅರಸರ ಪಾಲನೆ. ಅದನ್ನು ತೆಗೆದಾಕಿ ಭಾರತ ಸಂವಿಧಾನ, ಅದೇ ಗಣರಾಜ್ಯ, ಪ್ರಜಾಪ್ರಭುತ್ವ ಜಾರಿಗೆ ತರುವಂಥದ್ದು ಯಾವತ್ತು ಜಾರಿಗೆ ಬರುತ್ತೆಪ್ಪ ಅಂತ ನೋಡುವಾಗ ಜನವರಿ 26ನೇ ತಾರೀಕುರಂದು 1950ರಲ್ಲಿ. ಇದನ್ನು ನೆನಪು ಮಾಡಿಕೊಂಡು ನಮ್ಮ ಭಾರತ ದೇಶದಲ್ಲಿ ಇದ್ದಂಥ ಭಾರತೀಯರು ಎಲ್ಲರೂ ಕೂಡ ಈ ದಿನ ಸಂತೋಷ ಪಡುವಂಥದ್ದು, ಆನಂದ ಪಡುವಂಥದ್ದು, ಆಚರಿಸುವಂಥದ್ದು, ಶುಭ ಕೋರುವಂಥದ್ದು ನಡೀತಾ ಇದೆ. ಪ್ರಿಯರಾದ ದೇವರ ಮಕ್ಕಳಿರ, ಮುಖ್ಯ ಉದ್ದೇಶ ಜನರ ಮೂಲಕ ಪ್ರಜಾ ಪರಿಪಾಲನೆ ನಡಿಬೇಕು. ಅದು ಹೇಗೆ? ಜನರು ಇಲ್ಲ ಪ್ರಜೆಗಳು ನಾಯಕರನ್ನು ಆರಿಸಿಕೊಳ್ಳುವಂಥ ಒಂದು ಪದ್ಧತಿ ಅಂದಿನಿಂದ ಪ್ರಾರಂಭವಾಗುತ್ತೆ. ಯಾರು ಒಳ್ಳೆ ಸೇವಕರು, ಯಾರು ಒಳ್ಳೆ ಸೇವೆ ಮಾಡ್ತಾರೆ ಅಂಥವ್ರನ್ನ ಆರಿಸಿಕೊಳ್ಳುವಂಥ ಒಂದು ಪದ್ಧತಿಯನ್ನು ಅಂದಿನಿಂದ ಪ್ರಾರಂಭವಾಗಿದೆ. ಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು, MLAರವರನ್ನು, MP ರವರನ್ನು, ಪ್ರಧಾನಮಂತ್ರಿರವರನ್ನು ಆರಿಸಿಕೊಳ್ಳುವಂಥದ್ದು ಒಂದು ಕಾಲದಲ್ಲಿ ಈ ರೀತಿ ಇರಲಿಲ್ಲ. ಇವಾಗ ಪ್ರಜೆಗಳ ಮೂಲಕ ಅಧಿಕಾರಿಗಳನ್ನು ಆರಿಸಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಬಂದಿರುವಂಥದ್ದು. ಅದು 1950 ಜನವರಿ 26ರಿಂದ ಪ್ರಾರಂಭವಾಗಿರುವಂಥದ್ದು, ಜಾರಿಗೆ ಬಂದಿರುವಂಥದ್ದು. ಮುಖ್ಯವಾದಂಥ ಉದ್ದೇಶ ಏನಪ್ಪ ಅಂದರೆ, ಭಾರತೀಯರೆಲ್ಲರೂ ಅಣ್ಣ ತಮ್ಮಂದಿರು, ಭಾರತೀಯರೆಲ್ಲರೂ ಕೂಡ ಅಕ್ಕ ತಂಗಿಯರು, ಎಲ್ಲರೂ ಸಮವಾಗಿ ಬಾಳಬೇಕು, ಸಮವಾಗಿ ಬದುಕಬೇಕು, ಒಳ್ಳೆ ರೀತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ, ಉಲ್ಲಾಸದಿಂದ. ಇನ್ನೊಬ್ಬರಿಗೆ ಅನ್ಯಾಯ ಮಾಡಿಕೂಡ್ದು, ಇನ್ನೊಬ್ಬರಿಗೆ ಮೋಸ ಮಾಡಿಕೂಡ್ದು, ದ್ರೋಹ ಮಾಡಿಕೂಡ್ದು. ಯಾರು ಎಷ್ಟು ಕಷ್ಟಪಡ್ತೀರೋ ಅಷ್ಟು ದುಡಿದು ಹೊಟ್ಟೆ ತುಂಬ ಊಟ ಮಾಡಿ ಒಳ್ಳೆ ರೀತಿಯಿಂದ ನಡೆದುಕೊಳ್ಬೇಕು ಎನ್ನುವಂಥದ್ದು ಮುಖ್ಯ ಉದ್ದೇಶ. ಸಮಾನತೆ, ಸಮವಾಗಿ ಬಾಳಬೇಕು, ಒಂದಾಗಿ ಬಾಳಬೇಕು, ಭಾರತೀಯರೆಲ್ಲರೂ ಕೂಡ ಒಂದೇ. ಅದ್ರ ಜೊತೆಗೆ ಬಾವುಟವನ್ನು ಏರ್ಪಡಿಸುವಂಥದ್ದು ಒಂದು ಗುರುತು, ಸಮವಾಗಿ ಜೀವಿಸುವಂಥದ್ದು. ಈ ವಿಷಯದಲ್ಲಿ ಸೃಷ್ಟಿಕರ್ತನಾದಂಥ ದೇವರು ಏನಾದರೂ ಮಾತನ್ನು ಬರೆಸಿದ್ದಾರಾ? ಸೃಷ್ಟಿಕರ್ತನಾದಂಥ ಸರ್ವೇಶ್ವರನು, ಆ ಪರಮಾತ್ಮನು ಏನಾದರೂ ಬರೆಸಿದ್ದಾರಾ ಅಂತ ನೋಡುವಾಗ, ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ 26ನೇ ವಚನದಲ್ಲಿ ನೋಡುವಾಗ, ಸರ್ವ ಮಾನವರನ್ನು ದೇವರು ಉಂಟು ಮಾಡಿದ್ದಾನೆ ಒಬ್ಬನ ಮೂಲಕ. ನಾವೆಲ್ಲರೂ ಒಂದೇ, ಭೂಲೋಕದಲ್ಲಿದ್ದಂಥ ಮಾನವರೆಲ್ಲರೂ ಒಂದೇ, ಭೂಲೋಕದಲ್ಲಿದ್ದಂಥ ಸರ್ವ ಮಾನವರಿಗೆ ತಂದೆ ಪರಮಾತ್ಮನು ಒಬ್ಬನೇ. ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಕುಟುಂಬ, ದೇವರ ಮೂಲಕ ಬಂದಂಥ ಕುಟುಂಬ. ಗಲತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ಇನ್ನೊಂದು ಮಾತಿರುತ್ತೆ, ಒಂದ್ಸಾರಿ ನೋಡೋಣ. ಗಲತ್ಯದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನ. ಗಲತ್ಯದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನವನ್ನು ನೋಡೋಣ ಪ್ರಿಯರೇ. ಆದುದರಿಂದ ಸಮಯವಿರಲಾಗಿ ಎಲ್ಲರಿಗೆ ಒಳ್ಳೆಯದನ್ನು ಮಾಡೋಣ. ಮುಖ್ಯವಾಗಿ ಒಂದೇ ಮನೆಯಂತಿರುವ ಕ್ರಿಸ್ತ ನಂಬಿಕೆಯುಳ್ಳವರಿಗೆ ಮಾಡೋಣ. ನಾವೆಲ್ಲರೂ ಒಂದೇ ಮನೆಯವರು, ನಾವೆಲ್ಲರೂ ಒಂದೇ ಕುಟುಂಬದವರು. ಭೂಲೋಕದಲ್ಲಿ ಸರ್ವಮಾನವರು ದೇವರ ಮಕ್ಕಳು ಎಲ್ಲರೂ ಒಗ್ಗಟ್ಟಾಗಿರಬೇಕು, ಒಂದಾಗಿರಬೇಕು, ಸಮವಾಗಿ ಜೀವಿಸಬೇಕು, ಸಮಾನತೆಯಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಜೀವಿಸಬೇಕು ಎಂದು ಯೇಸು ಕ್ರಿಸ್ತರು ತೋರಿಸಿಕೊಟ್ಟಂಥ ಮಾತುಗಳು 1ನೇ ಶತಮಾನದಲ್ಲಿ. ಪ್ರಿಯರಾದ ದೇವರ ಮಕ್ಕಳಿರ, ಯೋಚನೆ ಮಾಡಿ. ಯೇಸು ಕ್ರಿಸ್ತರ ಮಾತಿನಲ್ಲಿ ಗಮನಿಸುವಾಗ ಶತ್ರುಗಳನ್ನು ಕೂಡ ಪ್ರೀತಿಸಬೇಕು, ಎಲ್ಲರನ್ನು, ಎಲ್ಲರ ತಪ್ಪುಗಳನ್ನು ಕ್ಷಮಿಸಬೇಕು, ಪ್ರೀತಿಸಬೇಕು, ಎಲ್ಲರಿಗೋಸ್ಕರ ಪ್ರಾರ್ಥಿಸಬೇಕು, ಎಲ್ಲರಿಗೂ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳಿ ಅವರ ಬೋಧನೆಯಲ್ಲಿ ತೋರಿಸಿಕೊಟ್ಟಿರುವಂಥ ವಿಧಾನ. ಆದ್ದರಿಂದ ಪ್ರಿಯರಾದ ದೇವರ ಮಕ್ಕಳಿರ, ಗಮನಿಸ್ರಿ, ನಾವೆಲ್ಲರೂ ದೇವರ ಪ್ರಜೆಗಳು, ನಾವೆಲ್ಲರೂ ದೇವರ ಮಕ್ಕಳು. ಭೂಲೋಕದಲ್ಲಿದ್ದಂಥ ಸರ್ವಮಾನವರು ಒಂದೇ, ಸರ್ವಮಾನವರು ಒಗ್ಗಟ್ಟಾಗಿ ಒಂದಾಗಿ ದೇವರಿಗೆ ವಿಧೇಯರಾಗಿ ಜೀವಿಸಬೇಕು. ಹಾಗೆ ಜೀವಿಸಬೇಕಾದರೆ ದೇವರ ಆಜ್ಞೆಗಳಿಗೆ ಒಳಪಡಬೇಕು. ಭಾರತ ಸಂವಿಧಾನ ಇದೆ, ಒಳ್ಳೆ ಸಂವಿಧಾನ, ಒಳ್ಳೆ ಕಾನೂನು. ಆ ಕಾನೂನಿಗೆ ಒಳಪಟ್ಟಾಗ, ಯಥಾರ್ಥವಾಗಿ ಜೀವಿಸಿದಾಗ ಯಾರಿಗೂ ಮೋಸ ನಡೆಯಲ್ಲ, ಅನ್ಯಾಯ ನಡೆಯಲ್ಲ. ಆದರೆ ಕೆಲವರು ಗುಂಡಾಗಳು, ರೌಡಿಗಳು, ಇನ್ನು ದಬ್ಬಾಳಿಕೆ ನಡೆಸುವವರಿದ್ದಾರೆ. ಇವರು ಪಕ್ಷಪಾತದಿಂದ ನೋಡುವವರು. ನಿಜವಾಗಲೂ ಭಾರತ ರಾಜ್ಯಾಂಗವನ್ನು, ಭಾರತ ಸಂವಿಧಾನವನ್ನು ಗೌರವಿಸುವವರ ಅಂತ ನೋಡುವಾಗ ಇಲ್ಲ. ಭಾರತ ಸಂವಿಧಾನವನ್ನು ಗೌರವಿಸುವವರು ಪ್ರತಿಯೊಬ್ಬರನ್ನು ಪ್ರೀತಿಸ್ತಾರೆ, ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನೇ ಮಾಡ್ತಾರೆ, ಯಾರಿಗೂ ಕೆಟ್ಟದ್ದು ಮಾಡಲ್ಲ. ಆದರೆ ಈಗಿನ ಕಾಲದಲ್ಲಿ ಇನ್ನೂ ಕೆಲವರು, ನೀವು ಹಿಂದೂಗಳು, ನೀವು ಕ್ರೈಸ್ತರು, ನೀವು ಬೌದ್ಧರು, ನೀವು ಮುಸಲ್ಮಾನರು, ನಾವು ಬೇರೆ ನೀವು ಬೇರೆ ಅಂತೇಳಿ ಗಲಾಟೆಗಳನ್ನು ಉಂಟು ಮಾಡೋರಿದ್ದಾರೆ. ಇವರು ಎಂಥವ್ರಂತ ನೋಡುವಾಗ ಏನ್ರಿ, ದೇಶದ ಮುಸುಗಿನಲ್ಲಿ ದ್ರೋಹ ಮಾಡುವವರು. ಭಾರತೀಯರೆಲ್ಲರೂ ಒಂದೇ ಅಂತ ಮಾತಾಡ್ತಾರೆ, ಆಮೇಲೆ ಒಳ ಒಳಗೆ ಕುತಂತ್ರವನ್ನು ನಡೆಸ್ತಾ ಇರ್ತಾರೆ. ಅಂಥವರಿದ್ದಾರೆ ಭೂಲೋಕದಲ್ಲಿ, ಪ್ರಾರಂಭದಿಂದ ಇಂದಿನವರೆಗೆ ಇದ್ದಾರೆ, ಇನ್ನು ಮುಂದೆನೂ ಇರ್ತಾರೆ. ನಾವೇನು ಮಾಡಬೇಕು? ದೇವರನ್ನು ಪ್ರಾರ್ಥಿಸಬೇಕು, ಮೊರೆ ಇಡಬೇಕು, ದೇವರಿಗೆ ಒಪ್ಪಿಸಬೇಕು. ಆದ್ದರಿಂದ ದೇವರ ಧ್ಯಾನದಲ್ಲಿರೋಣ, ಭಕ್ತಿಯಲ್ಲಿರೋಣ, ದೇವರ ಸಹವಾಸದಲ್ಲಿರೋಣ, ಪ್ರಾರ್ಥನೆಯಲ್ಲಿರೋಣ. ಪ್ರಿಯರು ಎಲ್ಲರೂ ತಲೆ ಬಾಗಿಸ್ರಿ, ಪ್ರಾರ್ಥನೆ ಮಾಡಿ ನಾನು ಮುಗಿಸುತ್ತೇನೆ.
ಸರ್ವವನ್ನು ಸರ್ವಲೋಕವನ್ನು ಸೃಷ್ಟಿ ಮಾಡಿರುವಂಥ ಸರ್ವೇಶ್ವರನಾದ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು. ಹೌದು ತಂದೆ, ಈ ಭೂಲೋಕದಲ್ಲಿ ಎಷ್ಟು ದೇಶಗಳಿದೆಯೋ ಆ ದೇಶಗಳಲ್ಲಿ ಎಷ್ಟು ಕಾನೂನುಗಳಿದೆಯೋ ಎಲ್ಲ ಕಾನೂನುಗಳನ್ನು ಪರಿಶೋಧನೆ ಮಾಡುವಾಗ ತಂದೆ, ನಿಮ್ಮ ಆಲೋಚನೆ ಇದೆ, ನಿಮ್ಮ ಆಲೋಚನೆ ಮೂಲಕ ಈ ಕಾನೂನುಗಳು ಹುಟ್ಟಿಕೊಂಡಿದೆ ತಂದೆ. ಪ್ರತಿ ಕಾನೂನು ಹಿಂದೆ ಗಮನಿಸುವಾಗ ತಂದೆ, ಪ್ರತಿಯೊಬ್ಬರು ಸಮಾಧಾನದಿಂದ, ಸಂತೋಷದಿಂದ, ಒಳ್ಳೆ ರೀತಿಯಿಂದ ಬದುಕಬೇಕು ಎಂಬ ಉದ್ದೇಶದಿಂದ ಈ ಕಾನೂನನ್ನು ನೇಮಿಸಿರುವಂಥದ್ದು ನೋಡ್ತೀವಿ ತಂದೆ. ಹೌದು ತಂದೆ, ನಿಮಗೆ ಸ್ತೋತ್ರಗಳು. ಈ ಲೋಕದಲ್ಲಿ ಪ್ರತಿಯೊಬ್ಬರೂ ಸಮಾಧಾನದಿಂದ, ಸಂತೋಷದಿಂದ ಬದುಕಬೇಕು, ಭಕ್ತಿಯಿಂದ ಬದುಕಬೇಕು, ನಂಬಿಕೆಯಿಂದ ಬದುಕಬೇಕು ಎಂಬುವಂಥದ್ದೇ ನಿಮ್ಮ ಉದ್ದೇಶ. ಹಾಗೆ ಜೀವಿಸುವುದಕ್ಕೆ ಸಹಾಯ ಮಾಡಿ. ಪ್ರತಿ ಕುಟುಂಬಕ್ಕೆ ನೆಮ್ಮದಿ, ಶಾಂತಿ, ಸಮಾಧಾನವನ್ನು ದಯಪಾಲಿಸಿ. ಅಧಿಕಾರಿಗಳನ್ನು ಆಶೀರ್ವದಿಸಿ. ದೇಶವನ್ನು ಆಳುವಂಥ ನಾಯಕರನ್ನು ಆಶೀರ್ವದಿಸಿ, ಕನಿಕರಿಸಿ. ಕ್ರೈಸ್ತರ ಮೇಲೆ ದಬ್ಬಾಳಿಕೆ ನಡೆಸುವಂಥ ನಾಯಕರನ್ನು ಕೂಡ ಆಶೀರ್ವದಿಸಿ, ಕನಿಕರಿಸಿ, ಕಾಪಾಡಿ. ಇನ್ನು ಕೆಲವರು ವಿಷದ ಬೀಜವನ್ನು ಬಿತ್ತುತ್ತಾ ಇದ್ದಾರೆ, ಅಂಥವರನ್ನು ಕೂಡ ಕನಿಕರಿಸಿ ಕಾಪಾಡಿ. ಎಲ್ಲರನ್ನೂ ಕನಿಕರಿಸಿ ತಂದೆ. ಯೇಸು ಪವಿತ್ರ ನಾಮದಲ್ಲಿ ಬೇಡಿ ಹೊಂದಿದೆಯಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.